ಕಳೆದ ನಲವತ್ತು ವರ್ಷಗಳಿಂದ ನಿಷ್ಠಾವಂತ ಕಾರ್ಯಕರ್ತರಾಗಿ ಎಲ್ಲ ಹಂತದಲ್ಲೂ ಕಾಂಗ್ರೆಸ್ಗೆ ಬೆಂಬಲವಾಗಿ ನಿಂತಿದ್ದ ವರುಣ ಕ್ಷೇತ್ರದ ಮುಖಂಡರಾದ ಗುರುಪಾದ ಸ್ವಾಮಿ ಅವರು ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರುವುದಾಗಿ ಸ್ವತಃ ಅವರೇ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ನಾನು ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದೆ. ಆದರೆ ಕಾಂಗ್ರೆಸ್ ನಾಯಕರು ಗೌರವಯುತವಾಗಿ ನಡೆಸಿಕೊಳ್ಳದ ಕಾರಣ ಬೇಸತ್ತು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಪಕ್ಷ ಸೇರುತ್ತಿದ್ದೇನೆ. ನಾಳೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಗೌರಿಶಂಕರನಗರದಲ್ಲಿರುವ ನಮ್ಮ ಮನೆಗೆ ಭೇಟಿ ನೀಡಲಿದ್ದಾರೆ. ಯಾವುದೇ ಬೇಡಿಕೆ ಇಲ್ಲದೆ ವಿಜಯೇಂದ್ರ ರವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಅಧಿಕೃತವಾಗಿ ಬಿಜೆಪಿ ಪಕ್ಷ ಸೇರುತ್ತಿದ್ದೇನೆ. ಈ ಮೂಲಕ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಕೊಡಗು ಅಭ್ಯರ್ಥಿ ಯದುವೀರ್ ಒಡೆಯರ್, ಚಾಮರಾಜನಗರದಲ್ಲಿ ಬಾಲರಾಜು ಹಾಗೂ ಹಾಸನ ಮಂಡ್ಯ ಈ ಭಾಗಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನು ಪ್ರಧಾನಿ ಮಾಡುವ ನಿಟ್ಟಿನಲ್ಲಿ ಶ್ರಮಿಸುತ್ತೇನೆ. ನಾಳೆ ನನ್ನ ಜೊತೆ ಹಿರಿಯ ಕಾರ್ಯಕರ್ತರು ಬಿಜೆಪಿ ಪಕ್ಷ ಸೇರಲಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಕೆಆರ್ ಕ್ಷೇತ್ರದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ. ಅದು ಕೂಡ ಕೈತಪ್ಪಿತು. ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೂ ಮನವಿ ಮಾಡಿದ್ದೆ. ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿಯೂ ಕೂಡ ಮನವಿ ಮಾಡಿದ್ದೆ. ಆದರೆ ಆ ಟಿಕೆಟ್ ಕೂಡ ಕೈತಪ್ಪಿತ್ತು. ಆರು ತಿಂಗಳ ಹಿಂದೆ ಬಂದಿದ್ದ ಸುಶ್ರುತ್ ಗೌಡರವರಿಗೆ ಪಕ್ಷ ಅಧಿಕಾರವನ್ನು ನೀಡಿದೆ. ಹತ್ತಾರು ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವಕಾಶ ನೀಡುತ್ತಿಲ್ಲ. ಕಾರ್ಯಕರ್ತರನ್ನ ಕಾಂಗ್ರೆಸ್ ಪಕ್ಷ ಕಳೆದುಕೊಳ್ಳುತ್ತಿದೆ. ಇದುವರೆಗೂ ಯಾವ ನಾಯಕರು ಕೂಡ ಮನವೊಲಿಸುವ ಪ್ರಯತ್ನವನ್ನ ಮಾಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಇಟ್ಕೊಳ್ಳಿ.
ಹೇಳಿ.
ಪಕ್ಷ ಚೇಂಜ್ ಮಾಡ್ತಿದ್ದೀರಂತಲ್ಲ, ಏನ್ ವಿಚಾರ ಅಂತ?
ಪಕ್ಷವನ್ನು ಚೇಂಜ್ ಮಾಡ್ತಾ ಇರೋದು ನಿಜ. ಒಂದು ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದೆ. ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವರೆಲ್ಲ ಕಾಂಗ್ರೆಸ್ ಬಿಟ್ಬಿಟ್ಟು ಹೋಗಿದ್ದಾರೆ. ಅದು ನಮ್ಮ ಭಾಗದಲ್ಲಿ ಶ್ರೀನಿವಾಸ ಪ್ರಸಾದ್ ಆಗ್ಬೋದು, ವಿಶ್ವನಾಥ್ ಅವರಾಗ್ಬೋದು, ನನ್ನ ಜೊತೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಂಥ ರಘು ಆಗ್ಬೋದು, ಈಗ ಚಾಮರಾಜನಗರ ಅಭ್ಯರ್ಥಿಯಾಗಿರುವಂಥ ಬಾಲರಾಜ್ ಆಗ್ಬೋದು. ಇವರು ನಾವೆಲ್ಲ ರಾಜಶೇಖರ ಮೂರ್ತಿಯವರು, ಶ್ರೀನಿವಾಸ ಪ್ರಸಾದ್ ಅವರು, ವಿಶ್ವನಾಥ್ ಅವರ, ಎಸ್ ಎಂ ಕೃಷ್ಣ ಅವರ ಮಾರ್ಗದರ್ಶನದಲ್ಲಿ ಅವರ ಸಹಕಾರದಿಂದ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಕ್ಕೆ ನಾವೆಲ್ಲ ದುಡ್ದಂಥವ್ರು. ಅದಾದ ಮೇಲೆ ಅವರು ಸಂದರ್ಭ ಸನ್ನಿವೇಶಗಳಲ್ಲಿ ಎಲ್ಲ ಮುಖಂಡರು ಕೆಲವರು ಹೋಗಿದ್ದಾರೆ. ಮೂಲ ಕಾಂಗ್ರೆಸ್ನವರು ಸಾಮಾನ್ಯವಾಗಿ ಕಾಂಗ್ರೆಸ್ನಲ್ಲಿ ಇದ್ದು ಕಾಂಗ್ರೆಸ್ನಲ್ಲಿ ಇಲ್ಲದಂತಾಗಿದ್ದಾರೆ.
ಅದರಲ್ಲೂ ವಿಶೇಷವಾಗಿ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಿ ಹೋದಂಥವರು ಅನೇಕ ಮುಖಂಡರುಗಳು ರಾಜಕಾರಣವನ್ನು ಬೇಡ ಅಂತೇಳಿ ಮನೆ ಸೇರಿದ್ದಾರೆ. ಇನ್ನೂ ಅನೇಕ ಮುಖಂಡರುಗಳು ಪಕ್ಷವನ್ನು ಬಿಟ್ಟು J D S B J ಪಿಗೆ ಸೇರಿದ್ದಾರೆ. ಇನ್ನು ಕೆಲವರು ನಿವೃತ್ತಿಯಾಗಿದ್ದಾರೆ, ಇನ್ನು ಕೆಲವರು ಸಾವನ್ನಪ್ಪಿದ್ದಾರೆ. ಆದರೆ ಏನು ಮೂಲ ಕಾಂಗ್ರೆಸ್ನವರು ಮೈಸೂರು ಚಾಮರಾಜನಗರದಲ್ಲಿ ನಾವಿದ್ದೀವಿ, ನಮಗೆ ಮಾನ್ಯತೆ ಭಾಳ ಕಡಿಮೆ. ನಲವತ್ತು ವರ್ಷ ಐವತ್ತು ವರ್ಷ ಪ್ರಶ್ನೆ ಇಲ್ಲ. ಮೂರು ತಿಂಗಳಾಯಿತು ಬಂದು ಸುಸುದ್ ಗೌಡರು ಪ್ರಧಾನ ಕಾರ್ಯದರ್ಶಿಗಳು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡ್ದಿರೋ ಅಂತ ಎಷ್ಟು ಜನ ಇದ್ದಾರೆ. ಸುಸುದ್ ಗೌಡರಿಗೆ ಯಾವ ಊರು ಗೊತ್ತು? ಬಂದರು ಎಂ ಪಿ ಟಿಕೆಟ್ ಕೇಳಿದ್ರು, ಎಂ ಪಿ ಟಿಕೆಟ್ ಸಿಗಲಿಲ್ಲ, ಪ್ರಧಾನ ಕಾರ್ಯದರ್ಶಿ ಮಾಡಿಬಿಟ್ರು. ಎಷ್ಟು ಬೂತ್ ಇದೆ ಯಾವ ಊರಲ್ಲಿ ಅಂತ ಏನು ಗೊತ್ತಿದೆ? ಪಕ್ಷದ ಸಂಘಟನೆ ಏನು ಗೊತ್ತಿದೆ? ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಡಿ ಸಿ ಸಿಯ ಮೆಂಬರ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಆಯಿತು ಗೊತ್ತೇ?
ತತ್ವ ಸಿದ್ಧಾಂತ.
ಒಂದು ಯುವ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷ ಆಗೋದು ಎಷ್ಟು ಕಷ್ಟ ಆಯ್ತು ಗೊತ್ತೇ? ಇವತ್ತು ಪ್ರಧಾನ ಕಾರ್ಯದರ್ಶಿ ಆದಂಥ ಹುದ್ದೆ ಕೇವಲ ಆರು ತಿಂಗಳು ಕಾಂಗ್ರೆಸ್ ಬಂದಂಥವ್ರಿಗೆ, ಏನೋ ಬಾರ ರಾಹುಲ್ ಗಾಂಧಿ ಜೊತೆಗೆ ನಡೆದೇ ಅಂಥವ್ರಿಗೆಲ್ಲ ಹುದ್ದೆಗಳು. ಕಾಂಗ್ರೆಸ್ ಕಟ್ಟಿದವ್ರ ಕತೆ ಏನಾಗಬೇಕು? ಬಂದಂಥವ್ರು ದುಡೀರಿ, ನಿಮ್ಮ ಹುದ್ದೆ ಆಗಬೇಕು. ನಾವೆಲ್ಲ ದುಡ್ದಿರೋ ಅಂಥವ್ರು ಎಷ್ಟು ಜನ ನಿಮ್ಮ ಹಿಂದೆ ಇದ್ದಾರೆ, ಅವ್ರನ್ನೇನು ಮಾಡ್ತೀರಾ? ಭಾಳ ನೆಗ್ಲೆಕ್ಟ್ ಮಾಡ್ತಾರೆ ಕಾಂಗ್ರೆಸ್ ನಾಯಕರುಗಳು. ಇವತ್ತಿನ ಕಾಂಗ್ರೆಸ್ ನಾಯಕರುಗಳು ಕಾಂಗ್ರೆಸ್ ನಾಯಕರ ಮೂಲೆ ಗುಂಪು ಸೇರೋರೆ, ಪಾರ್ಟಿ ಬಿಟ್ಟು ಹೋಗೋರೆ. ಇವತ್ತು ನಾನು ಕೆ ಕೆ ಆರ್ ಕ್ಷೇತ್ರ ಟಿಕೆಟ್ ಕೇಳಿದೆ, ಕೊಡಲಿಲ್ಲ, ಕೊಡೋಕ್ಕಾಗಲಿಲ್ಲ. ಸಂದರ್ಭ ಸ ಸೀನಿಯರು ಸೋಮಶೇಖರ್ ಕೊಟ್ಟರು, ಸಂತೋಷ, ನಾವು ಅವ್ರಿಗೆಲ್ಲ ದುಡಿದ್ವಿ. ಅದೃಷ್ಟವತ್ತು ಅವ್ರು ಸೋತರು, ಕಡಿಮೆ ಅಂತಾರೆ, ಸೋತರು ಕೆಲಸ ಮಾಡ್ತಾಯಿದ್ದಾರೆ, ಪಕ್ಷದಲ್ಲಿ ಕೆಲಸದಲ್ಲಿ ನಿರತವಾಗಿ ಸಂಘಟನೆ ಕೆಲಸ ಮಾಡ್ತಾಯಿದ್ದಾರೆ. ಸೋತ್ರು ಇವತ್ತು ಅಭ್ಯರ್ಥಿ ಪರ ಕೆಲಸ ಮಾಡ್ತಾಯಿದ್ದಾರೆ. ಅಂಥ ರಾಜಕಾರಣಿಗಳು ಗುರುತಿಸಿ ನೀವು. ಈಗ ನಿಮಗೆ ನಾನು ಎಂ ಪಿ ಟಿಕೆಟ್ ಕೇಳಿದೆ, ಲಕ್ಷ್ಮಣ ಕೊಟ್ಟಿದ್ದಾರೆ. ಲಕ್ಷ್ಮಣ ಒಬ್ಬ ಸೀನಿಯರು, ಪಕ್ಷದಲ್ಲಿ ಕೆಲಸ ಮಾಡ್ತಿದ್ರು, ವಕ್ತಾರರಾಗಿದ್ದರು, ಕೊಟ್ಟಿರೋದು ನಮ್ದೇನು ಅಭ್ಯಂತರ ಇಲ್ಲ. ಅವರು ಅವರಿಗೆ ಎಂ ಪಿ ಆಗುವಂಥ ಅರ್ಹತೆ ಇದೆ. ಆದರೆ ಅವ್ರು ಕೊಡುವಂಥ ಮಾನದಂಡ ಕೊಡಬೇಕಾದ್ರೆ ಯಾವ ರೀತಿ ಕೊಡಬೇಕು, ಯಾರಿಗೆ ಕೊಡಬೇಕು, ನಿಮ್ಗೆ ಯಾಕೆ ಕೊಡೋಕ್ಕಾಗ್ತಾಯಿಲ್ಲ ಅನ್ನೋದನ್ನು ಚರ್ಚೆ ಮಾಡಲಿಲ್ಲ. ಓಕೆ, ಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರು ತಗೊಂಡ ತೀರ್ಮಾನಕ್ಕೆ ನಾವು ಬದ್ಧವಾಗಿರೋದು ನಮ್ಮ ಪಕ್ಷದ ನಾಯಕರ ತೀರ್ಮಾನ. ಆದರೆ ಪಕ್ಷದ ಅಭ್ಯರ್ಥಿಗಳು ನಾಯಕರು ಕೊಟ್ಟ ಮೇಲೆ ಅಭ್ಯರ್ಥಿ ನಮ್ಮ ಮನೆಗೆ ಬಂದರು, ಮಾತಾಡಿದ್ರು, ಅವ್ರು ಗೌರವಯುತವಾಗಿ ನಡ್ಕೊಂಡ್ರು, ಗೌರವಯುತ ಕಳಿಸ್ವಿ. ನಂತರ ಏನಕ್ಕೆ ನಿಮ್ಗೆ ಕೊಡೋಕ್ಕಾಗಲಿಲ್ಲ, ಏನಕ್ಕೆ ಆ ಉದ್ದೇಶ ಕೊಟ್ಟಿದ್ವಿ ಅನ್ನೋ ವಿಚಾರವನ್ನು ಮುಖಂಡರುಗಳು ನಮ್ಮ ಹತ್ರ ಯಾರೂ ಮಾತಾಡಲಿಲ್ಲ. ಕಳೆದ ಒಂದು ತಿಂಗಳಿಂದ ಉಮೇದುವಾರ ಆಯ್ಕೆ ಈಗ ಮೈಸೂರಾಯಿತು, ಚಾಮರಾಜನಗರ ಆಯಿತು, ನಾಮಿನೇಷನ್ಸ್ ನಮ್ಮನ್ನೇನು ಕರೆದಿಲ್ಲ.
ಸಭೆಗಳಾಗ್ತವೆ, ನಮ್ಮನ್ನು ಕರೆಯಲ್ಲ. ಕೆ ಪಿ ಸಿ ಸಿ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದ ನನ್ನನ್ನು ಡಿ ಕೆ ಶಿವಕುಮಾರ್ ಅವರು ನನ್ನ ಸಂಘಟನೆಯನ್ನು ಗುರುತಿಸಿ, ಪಕ್ಷದ ಹಿರಿತನ ಗುರುತಿಸಿ ನನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ಆದರೂ ನಾನು ಅವ್ರು ಮಾಡಿದ್ರು ನನ್ನ ಪಕ್ಷವನ್ನು ಅವ್ರು ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಮಾನ್ಯ ಶಿವಕುಮಾರ್ ಸಾಹೇಬರಿಗೆ ನನ್ನ ಮನವಿ, ನನ್ನ ಮೇಲೆ ತಾವು ಕ್ಷಮೆ ಇರಲಿ.
ಮೊನ್ಮೊನ್ನೆ ಕೂಡ ನೀವು ಕಾಂಗ್ರೆಸ್ ಅಲ್ಲೇ ಇದ್ರಿ.
ಸರ್, ಈಗ ಲಕ್ಷ್ಮಣ್ ಅವರ ನಾಮಪತ್ರ ಲಕ್ಷ್ಮಣ್ ಅವರ ನಾಮಪತ್ರ ಸಲ್ಲಿಕೆಯಲ್ಲಿ ಫುಲ್ ಪೇಜ್ ಜಾಹೀರಾತು ಕೊಡ್ತೀರಿ, ಆದ್ರೆ ನೀವೇ ಆ ಪಕ್ಷದಿಂದ ಹೊರಬರುವಂತ ತೀರ್ಮಾನ ಮಾಡ್ತೀರಿ, ಹೇಗ್ ಸಾಧ್ಯ ಆಗುತ್ತೆ ಅಂತ ಸರ್?
ಪಕ್ಷದ ನನಗೆ ಲಕ್ಷ್ಮಣ್ ಅವರು ಜಾಹೀರಾತು ಕೊಡು ಅಂತ ಹೇಳಿಲ್ಲ, ಸುನೀಲ್ ಬೋಸ್ ಅವರು ಜಾಹೀರಾತು ಕೊಡು ಅಂತ ಹೇಳಿಲ್ಲ, ಅಥವಾ ಯಾವುದೇ ಮಂತ್ರಿಗಳು ಎಮ್ ಎಲ್ ಎಗಳು ನನಗೆ ದುಡ್ಡು ಕೊಟ್ಟು ನೀನು ಜಾಹೀರಾತು ಕೊಡಪ್ಪ ನಿನ್ನ ಹೆಸರಲ್ಲಿ ಅಂತೇಳಿ ಹೇಳಿಲ್ಲ. ನನ್ನನ್ನು ಪ್ರಧಾನ ಕಾರ್ಯದರ್ಶಿ ಮಾಡೋ ಒಂದು ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ಮುಖಂಡರುಗಳಿಗೆಲ್ಲರಿಗೂ ಸಲ್ಲಿಸೋ ಸಂದರ್ಭದಲ್ಲಿ ಅವತ್ತೇ ನಾಮಿನೇಷನ್ ಹಾಕಬೇಕಾಗಿದೆ ಅಂತ ಇಬ್ಬರು ಅಭ್ಯರ್ಥಿಗಳಿಗೂ ಬೆಳಿಗ್ಗೆ ಒಬ್ಬರು ಮಧ್ಯಾಹ್ನ ಒಬ್ಬರು ನಾಮಿನೇಷನ್ ಹಾಕೋ ಸಂದರ್ಭದಲ್ಲಿ ನಾನು ಜಾಹೀರಾತನ್ನು ಕೊಟ್ಟೆ. ಅಟ್ಲೀಸ್ಟ್ ನಾನು ಕರೆಯಲ್ವಲ್ಲ, ಜಾಹೀರಾತು ಕೊಟ್ಟ ಮೇಲಾರು ಹೌದಪ್ಪ ಇನ್ನೂ ಕಾಂಗ್ರೆಸ್ ನಮ್ಮ ಪರ ಇದ್ದಾರೆ ಅಂತನೋ ಅಥವಾ ಇಷ್ಟೊಂದು ಅಭಿಮಾನವಾಗಿ ಲಕ್ಷಗಟ್ಟಲೆ ದುಡ್ಡು ಹಾಕೊಂಡು ಮಾಡ್ತಾವ್ರೆ ಅಂತ ಅಭಿಮಾನವಾಗಾರು ನಾನು ಕರೀತಾರೆ ಏನೋ ಅನ್ನೋದು ಜಾಹೀರಾತು ಕೊಟ್ಟೆ. ಜಾಹೀರಾತಿ ಕೊಟ್ಟ ಮೇಲೂ ಯಾರು ಅಭ್ಯರ್ಥಿಗಳಾಗಲಿ ಮುಖಂಡರುಗಳಾಗಲಿ ನಮ್ಮ ಕಡೆ ಗಮನ ಹರಿಸಿಲ್ಲ. ಮುಖ್ಯಮಂತ್ರಿಗಳು ಒಂದು ವಾರ ಮೈಸೂರಿದ್ರು, ನಮ್ಮನ್ನು ಕ್ಯಾರೇ ಅನ್ನಲಿಲ್ಲ. ಇವತ್ತವರೆಗೂ ಉಸ್ತುವಾರಿ ಮಂತ್ರಿಗಳು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಾವ್ಯಾಕೆ ಇರಬೇಕು?
ಮಹದೇವ್ ಪ್ರಸಾದ್ ಅವ್ರ ನಂತರ ಒಂದು ಸಮುದಾಯನ ಕಾಂಗ್ರೆಸ್ ತೊರಿತಾ ಇದೆ, ಅದೇನಾದ್ರೂ ನಮ್ಮ ಹಳೆ ಮೈಸೂರಲ್ಲೂ ಅದು ನಿಜ ಆಗ್ತಿದ್ಯಾ ಅಂತ ಹೇಗೆ ಅಂತ ಸರ್?
ಸಮುದಾಯ ತೊರಿತಾದೆ ಏನೋ ನಮ್ಗೆ ಗೊತ್ತಿಲ್ಲ ಸರ್. ನಾನೊಬ್ಬ ಕಾಂಗ್ರೆಸ್ಸಿಗ, ನನ್ನನ್ನು ವೀರಶೈವ ಅಂತ ದಯವಿಟ್ಟು ಬಿಂಬಿಸಬೇಡಿ. ನಾನು ಕಾಂಗ್ರೆಸ್ನಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವ್ರ ಥರದಿಂದ ಇವತ್ತು ಸಿದ್ದರಾಮಯ್ಯನವ್ರ ಥರ ಕಾಂಗ್ರೆಸ್ಸೇತರ ಮುಖಂಡರ ಜೊತೆ ಬೆಳೆದು ಬಂದಂಥವ್ನು. ನಾನು ಜ ಬನಮಯ ಕಾಲೇಜಲ್ಲಿ, ಅದು ಒಕ್ಕಲಿಗ ಜನಾಂಗ ಇರುವಂಥ ಕಾಲೇಜಲ್ಲಿ ಅಧ್ಯಕ್ಷನಾಗಿದ್ದಂಥವನು. ಹಾಗಾಗಿ ನನಗೆ ಅಲ್ಲಿ ಜಾತಿಯವರು, ನಮ್ಮ ಜಾತಿ ಹತ್ತು ಹುಡುಗರು ನಾವು ಇರಲಿಲ್ಲ. ಅಂಥ ಕಾಲೇಜಲ್ಲಿ ಅಧ್ಯಕ್ಷನಾಗಿದ್ದವನು. ನಾನು ರಾಜಕೀಯ ಜೀವನದಲ್ಲಿ ವೀರಶೈವರ ಹೊರತುಪಡಿಸಿ ಅನ್ಯ ಜಾತಿಯ ಮುಖಂಡರ ಜೊತೆ ನಾನು ಬೆಳೆದಿರೋನು, ನಾನು ಬೆಳೆಸಿರೋರು ಅವರು. ಹಾಗಾಗಿ ನಾನು ವೀರಶೈವ ವೀರಶೈವ ಹೋಯ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಹೋಗ್ತಾ ಇದ್ದೀನಿ, ನನಗೆ ನೋವಾಗಿದೆ ಅಷ್ಟೆ, ಅನ್ಯಾಯ ಆಗಿದೆ ಅಂತ ಹೇಳಲ್ಲ. ಅನ್ಯಾಯ ನಮ್ಗೆ ಯಾಕಾಗುತ್ತೆ? ಗೌರವ ಬದುಕ್ತಾ ಇದ್ದೀವಿ, ಪಕ್ಷ ನೋಡ್ಕೋತಾ ಇದೆ. ಆದರೆ ಪಕ್ಷದ ಅಧಿಕಾರ ಕೊಟ್ಬಿಟ್ಟು ಗೌರವಯುತವಾಗಿ ಸ್ವಾಭಿಮಾನವಾಗಿ ನಮಗೆ ಇಂಪಾರ್ಟೆನ್ಸ್ ಕೊಡದೆ ಹೋದರೆ ನಮಗೆ ಯಾಕೆ ಬೇಕು?
ಸರ್, ನಿಮ್ಮ ಸಮುದಾಯದ ಓಟ್ ಎಲ್ಲ ಇವಾಗ ಬಿಜೆಪಿಗೆ ಹೋಗುತ್ತಾ?
ನಾನು ಯಾ ನನ್ನ ಸಮುದಾಯ ಓಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಿದ್ದರಾಮಯ್ಯನವ್ರನ್ನ ಕೊಡ್ಸಿಲ್ವಾ? ಅವಾಗ ಸೋಮಣ್ಣವರು ಕೊಟ್ವಾ? ಎಂ ಬಿ ಪಾಟೀಲ್ ಕರೆಸಿ ಐದು ಸಾವಿರ ಜನ ಕರೆಸಿ ಅದನ್ನ ನನ್ನ ಸ್ವಂತ ಚೌಟ್ರಿಲಿ ಮೀಟಿಂಗ್ ಮಾಡಿಲ್ವಾ? ಕಾಂಗ್ರೆಸ್ ವೀರಶೈವ ಮುಖಂಡಗಳ ಸಭೆ ಅಂತ ರಾಹುಲ್ ಚೌಟ್ರಿಲಿ ನಾವು ವೀರಶೈವರೇ ಮುಖಂಡರು ವರ್ಣಕ್ಷೇತ್ರದ ಮೀಟಿಂಗ್ ಮಾಡಿಲ್ವಾ? ಸೋಮಣ್ಣವ್ರು ನಿಂತರೂ ಸಹ ಸಿದ್ದರಾಮಯ್ಯನವ್ರನ್ನ ಓಟ್ ಹಾಕಿದ್ದೀವಲ್ಲ.
ಎಲ್ಲ ಬಿ ಜೆ ಪಿಗೆ ಎಲ್ಲೋ ಹೋಗುತ್ತೆ, ಬಿ ಜೆ ಪಿಗೆ ಇವ್ರು ಕಳಿಸ್ತಾರೆ. ಬಿ ಜೆ ಪಿಗೆ ಹೋಗೋ ಓಟನ್ನು ನಮ್ಮಂಥ ಮುಖಂಡರುಗಳು ಸೇರಿ ಒಗ್ಗೂಡಿಸಿ ನಾವು ಕಾಂಗ್ರೆಸ್ ಮತ ಹಾಕ್ಸ್ತಾ ಇದ್ವಿ. ನಮ್ಮಂಥವ್ರನ್ನ ಪಾರ್ಟಿ ಬಿಟ್ಟು ಬಿಟ್ಟು ನೀವು ಹಾಕಲ್ಲ, ನೀವು ಬಿ ಜೆ ಪಿ ನೀವು ಬಿ ಜೆ ಪಿ ಅಂತೇಳಿ ಇವರೇ ಕಳಿಸ್ತಾವ್ರೆ. ಅವರೇನು ಬಿ ಜೆ ಪಿಗೆ ಹಾಕಲ್ಲ, ನಮ್ಮಂಥ ಅನೇಕ ಮುಖಂಡರನ್ನ ಪಕ್ಷದಲ್ಲಿ ಇವರೇ ಕಳಿಸ್ತಾರೆ ಅಷ್ಟೆ.
ಎಷ್ಟು ಜನ ಸೇರ್ಪಡೆ ಆಗ್ತಾರೆ?
ಸರ್, ನಾನು ಇವತ್ತು ಸಡನ್ನಾಗಿ ತೀರ್ಮಾನ ತಗೊಂಡ್ರಂಥದ್ದು, ನಾಳೆ ಒಂದು ಇಪ್ಪತ್ತೈದು ಜನ ನಮ್ಮ ಜೊತೆ ಪ್ರಮುಖ ಮುಖಂಡರು ಸೇರ್ತಾರೆ. ನಂತರ ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ, ಮಂಡ್ಯ ಈ ಐದಾರು ಜಿಲ್ಲೆ ನಮ್ಮ ಮುಖಂಡರು, ನಮ್ಮೆಲ್ಲ ಸ್ನೇಹಿತರುಗಳು. ರಂಗನಾಥ್ ಅಂತೇಳಿ ನನ್ನ ಜೊತೆ ಅಧ್ಯಕ್ಷನಾದಾಗ K P C D C ಸಿನಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ಸೇವಾದಳ ಜಿಲ್ಲಾಧ್ಯಕ್ಷ ಆಗಿದ್ದರು. ಇವರು ಬೋಗಾದಿನಲ್ಲಿ ಡಿ ಸಿ ಸಿ ಹಾಕಿದ್ದಾರೆ, ಚಾಮುಂಡಿ ಕ್ಷೇತ್ರದವರು. ಇವರು ಇವತ್ತು ಕೆ ಪಿ ಸಿ ಸಿಯ ಜನರಲ್ ಸೆಕ್ರೆಟರಿ ಆಗಿದ್ದಾರೆ, ಕಮ್ಮಿಕರು. ಮೊದಲು ನಲವತ್ತು ವರ್ಷದಿಂದ ನಮ್ಮ ಜೊತೆ ಯೂತ್ ಕಾಂಗ್ರೆಸ್ಸಲ್ಲಿ ನಮ್ಮ ಜೊತೆ ಬೆಳೆದಂಥವ್ರು. ಇವರು ತನುಮನ ದರ ಸರಸಿ ನಮ್ಮ ಜೊತೆ ಹಗಲು ದುಡ್ದಂಥವ್ರು. ಈ ರೀತಿ ಕಾಂಗ್ರೆಸ್ನಲ್ಲಿ ನಲವತ್ತು ವರ್ಷ ಇರೋಂಥವ್ರು ಅನೇಕ ಜನ. ನಾನು ಕಾಂಗ್ರೆಸ್ ಬಿಡ್ತೀನಿ ಅಂತಂದಾಗ ಇವ್ರು ಯಾವತ್ತೂ ಕಾಂಗ್ರೆಸ್ ಬಿಟ್ಟವರಲ್ಲ. ಮತ್ತು ಇವ್ರು ಲಿಂಗಾಯತರಲ್ಲ, ಇವರೊಬ್ಬ ಒ ಬಿ ಸಿ ಹಿಂದುಳಿದ ವರ್ಗದ ನಾಯಕರು, ಇವರೊಬ್ಬ ಒಕ್ಕಲಿಗ ನಾಯಕರು, ಇವರು ಕುರುಬ ಜನಾಂಗದ ನಾಯಕರು. ನನ್ನ ಜೊತೆ ನಿಂತಿರೋರು ನಾಲ್ಕು ಜನ ಒಬ್ಬರು ಲಿಂಗಾಯತರಲ್ಲ. ನಾನು ಜಾತ್ಯತೀತವಾಗಿ ಜೀವಿ ಬೆಳೆದ್ರಂಥವನು. ನನಗೆ ನಾನು ಬಿಟ್ಟಾಗ ನನ್ನ ಜೊತೆ ಬರೋಂಥವ್ರು ಬರೀ ವೀರಶೈವರೇ ಅಲ್ಲ, ಇಡೀ ಐದಾರು ಜಿಲ್ಲೆ ಅದರ ವೀರಶೈವರ ಜೊತೆಗೆ ಉಳಿದ ಎಲ್ಲ ಜನಾಂಗದವರು ನೊಂದಿರೋ ಅಂಥವ್ರು ಮೂಲ ಕಾಂಗ್ರೆಸ್ನವ್ರನ್ನ ಆದಷ್ಟು ನಾವು ನಮ್ಮ ಜೊತೆ ಕರ್ಕೊಂಡು ಒಡೆಯರವರು, ಬಾಲರಾಜ್ ಅವರು, ಕುಮಾರಸ್ವಾಮಿಯವರು ಮತ್ತು ಪಕ್ಕದ ಪ್ರಜ್ವವರು, ಈ ನಾಲ್ಕು ಅಭ್ಯರ್ಥಿಗಳಿಗೆ ಗೆಲುವಿಗೆ ನಮ್ಮ ಕೈಲಾದ ಅಳಿಲು ಸೇವೆನ ಇನ್ನು ಉಳಿದಿರೋಂಥ ಅವಧಿನಲ್ಲಿ ನಾಳೆ ನಮ್ಮ ಮನೆಗೆ ರಾಜ್ಯಾಧ್ಯಕ್ಷರಾದಂಥ ವಿಜಯ್ ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ವಿಜೇಂದ್ರ ಅವರು ಭವಿಷ್ಯದ ನಾಯಕರು. ಹಾಗಾಗಿ ಅವರು ಅವರಿಗೆ ಹೆಗಲು ಹೆಗಲು ಕೊಟ್ಟು ಕೆಲಸ ಮಾಡೋದಕ್ಕೋಸ್ಕರ ವಿಜೇಂದ್ರ ಅವರ ಜೊತೆಗೆ ಈ ಚುನಾವಣೆಯಲ್ಲಿ ಎನ್ ಡಿ ಎ ಒಂದಾಗಿ ಕುಮಾರಸ್ವಾಮಿಯವರ ಜೊತೆ ಕೈ ಜೋಡಿಸಿದ್ದಾರೆ. ಇವರಿಬ್ಬರಿಗೂ ಆಶೀರ್ವಾದವಾಗಿ ದೇವೇಗೌಡರು ಮತ್ತು ಯಡಿಯೂರಪ್ಪನವರು ಅವರ ಆಶೀರ್ವಾದ ಜೊತೆಗೆ ಇವರಿಬ್ಬರು ಕೆಲಸ ಮಾಡೋ ಸಂದರ್ಭದಲ್ಲಿ ಅವರ ಜೊತೆಗೆ ನಾನು ಮತ್ತು ನನ್ನ ತಂಡ ನಮ್ಮ ಕೈಲಾದ ಅಳಿಲು ಸೇವೆನ ಮಾಡೋದ್ರ ಮುಖಾಂತರ ಈ ನಾಲ್ಕು ಅಭ್ಯರ್ಥಿಗಳ ಗೆಲುವಿಗೆ ನಮ್ಮ ಅಳಿಲು ಸೇವೆಯನ್ನು ಮಾಡಬೇಕು ಅಂತೇಳಿ ನಾವು ಓಟಿಗೆ
ನಾಳೆ ಒಳಗಡೆ ನೀವು ಮಾತಾಡಿದ್ರೆ ಏನ್ ಮಾಡ್ತೀರಾ?
ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ನವ್ರನ್ನೇನಾದ್ರು ನೇರವಾಗಿ ಏನಾದ್ರು ಭೇಟಿ ಏನಾದ್ರು ಮಾಡಿದ್ರ ಹೇಗೆ ಸರ್? ಈ ತರ ಅನ್ಯಾಯ ನನ್ನ ಯಾವುದಕ್ಕೂ ಪರಿಗಣನೆಗೆ ತಗೋತಾ ಇಲ್ಲ.
ನಾನು ಯಾವಾಗಲೂ ಯಾವಾಗಲೂ ಏನು ಕೊಡಲಿ ಏನು ಬಿಡಲಿ ನಾನೇನು ಕೇಳ್ದವನಲ್ಲ. ನಾನು ಅಸಮಾಧಾನನ ಇವತ್ತವರೆಗೂ ಒಬ್ಬ ಲೀಡ್ರಿಗೂ ನಾನು ಹೇಳ್ಕೊಂಡವನಲ್ಲ, ಹೇಳೋದಿಲ್ಲ.
ನಾಳೆ ಏನಾದ್ರು ನಾಳೆವರೆಗೆ ಯಾರಾದ್ರೂ ಭೇಟಿಯಾಗಿ ನಿಮ್ಮನ್ನ ಮಾತಾಡಿಸೋ ಪ್ರಯತ್ನ ಮಾಡಿದ್ರೆ ಹಿಂದೆ ಸರಿತೀರಾ?
ಮೇಡಮ್, ನಾನು ಇವತ್ತು ಸೇರ್ತೀನಿ ಅಂತೇಳಿ ಅವ್ರುಗಳಿಗೆ ಎದುರಿಸಿ ಹೊಟ್ಟೋಗ್ತಾನೆ ಅಂತೇಳಿ ಸಂಧಾನ ಮಾಡಿ ಏನೋ ನನಗೆ ಚೇರ್ಮನ್ ಕೊಡ್ತಾರೆ, ಎಮ್ ಎಲ್ ಸಿ ಕೊಡ್ತಾರೆ ಅಂತೇಳಿ ಅಮಿಷಿಗೆ ಒಡ್ಡೆ ಆಗುವಂಥವನಲ್ಲ.
ನಾನು ರಾಜಕಾರಣ ನಲವತ್ತು ನೋಡಿದ್ದೀನಿ. ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಮಂತ್ರಿಗಳು, ಸರ್ಕಾರ, ಸರ್ಕಾರ ಇಲ್ಲದೇ ಇದ್ದಾಗ, ಸರ್ಕಾರ ಇದ್ದಾಗ ಯಾವ ರೀತಿ ನಡ್ಕೋತಾರೆ, ಸರ್ಕಾರ ಇಲ್ಲದಾಗ ಯಾವ ರೀತಿ ಬಳಸ್ಕೋತಾರೆ ಕಾರ್ಯಕರ್ತರ ನೋಡಿ ಸಾಕಾಗಿರೋನು. ಹಾಗಾಗಿ ನನಗೆ ಯಾರೂ ಭೇಟಿ ಮಾಡೋಕ್ಕಾಗಲ್ಲ. ಇವತ್ತು ಬೆಳಗ್ಗೆಯಿಂದ ಬೇಕಾದಷ್ಟು ಭೇಟಿ ಮಾಡ್ತಾರೆ. ಭೇಟಿ ಮಾಡಿದ್ರು ನಾನು ಎದುರುಕೊಳ್ಳಲ್ಲ, ಇರೋವಂಥದ್ದನ್ನು ಹೇಳ್ತೀನಿ. ನನಗೆ ಅವ್ರು ಉತ್ತರ ಕೊಡಲಿ ನನ್ನ ಪ್ರಶ್ನೆಗಳಿಗೆ. ಅವ್ರು ಸಮಾಧಾನ ಆದರೆ ಉಳ್ಕೊಳ್ಳಿ ಅಂತ ಹೇಳ್ತಾರೆ.
ವಿಜೇಂದ್ರ
ನನಗೆ ಇನ್ಯಾವ ರೀತಿಯಲ್ಲೂ ಸಮಾಧಾನ ಮಾಡೋಕ್ಕಾಗಲ್ಲ, ಕನ್ವಿನ್ಸ್ ಮಾಡೋಕ್ಕಾಗಲ್ಲ.
ಈಗ ವಿಜೇಂದ್ರ ಅವ್ರನ್ನ
ವಿಜಯೇಂದ್ರ ಅವರು ಚಾಣಾಕ್ಷರು. ಅವ್ರ ಜೊತೆಗೆ ಈ ಜಿಲ್ಲೆಯಲ್ಲಿ ಜಿ ಟಿ ದೇವೇಗೌಡರು, ನಗರ ಜಿಲ್ಲೆ ನಿರಂಜನ್ ಕುಮಾರು, ಮತ್ತು ನಮ್ಮ ನಂದೀಶ್ ಅಂಚೆಯವರು, ಎನ್ ಮಹೇಶ್ ಅವರು, ಸಿ ರಮೇಶ್ ಅವರು, ರಾಮದಾಸ್ ಅವರು, ಈ ರೀತಿ ಅನೇಕ ಮುಖಂಡರುಗಳು ನನ್ನ ರಾಜಕಾರಣದ ಚಲನವಲನನ ಕಾಂಗ್ರೆಸ್ಸಲ್ಲಿದ್ದಾಗ ಗಮನಿಸಿರೋಂಥ ಮುಖಂಡರುಗಳು, ಬೇರೆ ಪಕ್ಷದ ಮುಖಂಡರುಗಳು, J D S B J P. ಕಳೆದ ಒಂದು ತಿಂಗಳಿಂದ ನಾನು ಸೈಲೆಂಟ್ ಆಗಿರೋಂಥದ್ದನ್ನು ಅಥವಾ ಎಲ್ಲೂ ಆಕ್ಟಿವ್ ಕಾಣದೇನೆ ಅಂತ ಗಮನ ಗಮನ ಸೆಳೆದಿದ್ದಾರೆ. ಅದನ್ನು ರಾಜ್ಯಾಧ್ಯಕ್ಷರ ಹತ್ರ ಗಮನಕ್ಕೆ ತಂದಿದ್ದಾರೆ. ಆವಾಗ ಅಭ್ಯರ್ಥಿಯಾದಂಥ ಬಾಲರಾಜ್ ಅವರು, ನಾವು ಒಟ್ಟಿಗೆನೇ, ಅವರು ನಗರ ಜಿಲ್ಲಾ ಅಧ್ಯಕ್ಷರು, ನಾನು ಜಿಲ್ಲಾ ಅಧ್ಯಕ್ಷರು, ಇವಾಗ ಅಧ್ಯಕ್ಷ ಆಗಿದ್ದೀವಿ. ನಾನು, ರಾಜೇಂದ್ರ, ನಾವೆಲ್ಲ ಒಟ್ಟಿಗೆ ಅವ್ರ ಜೊತೆ ಕೆಲಸ ಮಾಡಿದ್ವಿ. ನನ್ನಿಂದನೇ ರಾಜಕಾರಣಕ್ಕೆ ನಮ್ಮ ಜೊತೆ ಒಟ್ಟೊಟ್ಟಿಗೆ ನಾವು ಒಟ್ಟೊಟ್ಟಿಗೆ ರಾಜಕೀಯ ಮಾಡ್ಕೊಂಬಂದಂಥ ನಾವು. ಅವರು ಯಾಕೋ ಗುರುಪಾದಸ್ವಾಮಿ ಅವ್ರು ಹಿಂಗಿದ್ದಾರೆ, ಅವ್ರನ್ನ ನಾವು ಬಳಸ್ಕೋಬೇಕು ಅಂತ ಇವರೆಲ್ಲ ಮುಖಂಡರುಗಳು ರಾಜ್ಯಾಧ್ಯಕ್ಷ ಗಮನ ತಂದ್ದಾರೆ. ತಂದ ಮೇಲೆ ರಾಜ್ಯಾಧ್ಯಕ್ಷರು ಆವಾಗ ನಮ್ಮನ್ನು ಕರೆಸಿ ನನಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರು. ನೀವು ಹಿರಿಯರಿದ್ದೀರಿ, ನಮ್ಮ ತಂದೆಯವ್ರ ಕಾಲದಿಂದನೂ ಅಶೋಕ್ ಮೂರ್ತಿ ಕಾಲದಿಂದನೂ ತಾವು ಪಕ್ಷದಲ್ಲಿ ಇದ್ದೀರಿ, ರಾಜಕೀಯ ಸೇವೆಯಲ್ಲಿ ಇದ್ದೀರಿ, ನಿಮ್ಮ ಸೇವೆ ವರ್ಣಕ್ಕೆಲ್ಲ ಇಡೀ ನೀವು ನಿಮ್ಮ ತಂಡ ನಮಗೆ ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಸಹಕಾರ ಮಾಡಿ, ನಾನು ನಿಮ್ಮ ಜೊತೆ ನಿಲ್ತೀವಿ ಅನ್ನೋ ರೀತಿಯಲ್ಲಿ ನನಗೆ ಭರವಸೆ ಕೊಟ್ಟರು. ನಾನು ಯಾವ ವಿಧವಾದ ಅವರ ಬೇಡಿಕೆ ಇಡ್ದೇನೆ, ನಾನು ಅವರ ಒಂದು ಮಾತು, ಅವರ ನಡೆ ನುಡಿ ನಮ್ಗೆ ನಡ್ಕೊಳ್ಳೋ ರೀತಿಯಲ್ಲಿ ಒಬ್ಬ ರಾಜ್ಯಾಧ್ಯಕ್ಷ ಆದಂಥವ್ರು ನಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದಾಗ, ಒಬ್ಬ ಆರ್ಡಿನರಿ ಮನುಷ್ಯನ ಹತ್ರ ನಿಮ್ಮ ಮನೆಗೆ ನಾವು ಬರ್ತೀವಿ ಅಂತ ಹೇಳಿದಾಗ ನನಗೂ ತುಂಬ ಖುಷಿ ಆಯಿತು. ಗೌರವ ಇಂಪಾರ್ಟೆಂಟು, ಸ್ವಾಭಿಮಾನ ಇಂಪಾರ್ಟೆಂಟು. ನಮ್ಮ ಸ್ವಾಭಿಮಾನ ನಮ್ಮ ಗೌರವಕ್ಕೆ ಅವರು ಕೊಡ್ತಾರಿಂದ ನಾನು ಯಾವ ವಿಧದ ಆಕಾಂಕ್ಷೆ ಇಡ್ದೇನೆ. ನಾಳೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಅವ್ರ ಜೊತೆ ನಾನು ಏನೂ ಮಾತಾಡ್ದೇನೆ, ಏನೂ ಬೇಡಿಕೆ ಇಡ್ದೇನೆ, ಅವ್ರ ಜೊತೆ ಹೋಗಿ ಭಾರತೀಯ ಪಕ್ಷಕ್ಕೆ ಹೋಗಿ ಮೋದಿಯವರು ಪ್ರಧಾನಿ ಆಗೋದಕ್ಕೋಸ್ಕರ ನನ್ನ ದೇಶದ ಹಿತದೃಷ್ಟಿಯಿಂದ, ಭವಿಷ್ಯದ ದೃಷ್ಟಿಯಿಂದ, ನಮ್ಮ ಹಿತದೃಷ್ಟಿಯಿಂದ, ನಮ್ಮ ನಮ್ಮ ಹಿತ ಸಹೋದರರ, ನಮ್ಮ ಸಹಪಾಠಿಗಳ ಹಿತದೃಷ್ಟಿಯಿಂದ ನಾನು ಬಿ ಜೆ ಪಿನೇ ಅಧಿಕೃತವಾಗಿ ನಾಳೆ ಜಾಯ್ನ್ ಆಗ್ತೀನಿ. ಈ ಕೆ ಆರಲ್ಲಿ ಅಲ್ಲ, ಇಡೀ ನಾಲ್ಕು ಜಿಲ್ಲೆನಲ್ಲೂ ನನ್ನದೇ ಆದಂಥ ಹತ್ತು ಓಟು, ಇಪ್ಪತ್ತು ಓಟು, ನೂರು ಓಟು, ಸಾವಿರ ಓಟು ಇದ್ದೇ ಇದೆ. ವೀರಶೈವರು ಅಂತ ಅಲ್ವೇ ಇಲ್ಲ, ಎಲ್ಲ ಜನಾಂಗದವರು. ಇವತ್ತೇ ನೀವು ನೋಡ್ತೀನಿ, ನನ್ನ ಹತ್ರ ವೀರಶೈವರು ನಾನೊಬ್ಬನ ಬಿಟ್ಟರೆ ಯಾರು ಇಲ್ಲವೇ ಇಲ್ಲ. ಎಲ್ಲ ಜನಾಂಗದವರು ನನ್ನ ಜೊತೆ ಮೊದಲಿಂದ ಇದ್ದೀನಿ. ಹಾಗಾಗಿ ಎಫೆಕ್ಟ್ ಆಗೋದು ಬಿಡೋವಂಥದ್ದು ನಮಗಿನ್ನೊಂದು ಹದಿನೈದು ಇಪ್ಪತ್ತು ದಿನ ಚುನಾವಣೆಯಲ್ಲಿ ನಾವು ಸಂಘಟನೆ ಮಾಡಿ ಅಭ್ಯರ್ಥಿಗಳಿಗೆ ಓಟ್ ಕೊಡಿಸಿದ ಮೇಲೆ ಅದು ಗೊತ್ತಾಗುತ್ತೆ.
ಖುಷಿಗೆ ಯಾವ್ದಾದ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ ಆಲ್ರೆಡಿ ವಿಜಯೇಂದ್ರ ಅವರು.
ಎಲ್ಲಿ?
ಏನಾದ್ರೂ ಮಾಡ್ತೀವಿ, ಏನಾದ್ರೂ ಹುದ್ದೆ
ಬಿಜೆಪಿ ಸೇರ್ಪಡೆ
ಮುದ್ದುಗೆ ಅಂತ ಏನಾರು ಹೇಳಿ.
ಸಿಗುತ್ತೆ
ಆದ್ಮೇಲೆ.
ಇಲ್ಲ ಇಲ್ಲ, ಅವ್ರು ಹೇಳೂ ಇಲ್ಲ, ನಾನು ಕೇಳೂ ಇಲ್ಲ, ಕೇಳೋದು ಇಲ್ಲ.
ಅಂತ ಏನಾದ್ರು ಹೇಳಿದಾರ ಹೇಗೆ?
ಓಕೆ.
ವಿಜಯೇಂದ್ರ ಅವರು ಎಷ್ಟು ಗಂಟೆಗೆ ನಿಮ್ಮ ಮನೆಗೆ ಬರ್ತಾರೆ?
ನಾಳೆ ಮೂರುವರೆ ಕರೆಕ್ಟಾಗಿ ಮನೆಗೆ ಬರ್ತಾರೆ. ಮೂರರಿಂದ ಮೂರುವರೆಗೆ ನಮ್ಮ ಮನೆಗೆ ಬರ್ತಾರೆ. ದಯವಿಟ್ಟು ತಾವೆಲ್ಲ ಬನ್ನಿ.
Nandini, Bharat News T V, Mysuru.